ಸರ್ಕಾರ ಬೋನಸ್ ತಗೋಪ, ನೀನು ಬೆಳ್ ಕೊಟ್ಟಿದ್ಯಾ, ನನ್ಗೆ ಇಪ್ಪತ್ತು ಲಕ್ಷ ದುಡ್ಡು ಕೊಟ್ಟಿದ್ಯಾ, ತಗೋ ಐದು ಲಕ್ಷ ಬೋನಸ್ ಇಟ್ಕೊಂತ ಕೊಡ್ಬೇಕಾಯ್ತು ಸರ್ಕಾರದ ಮುಂದೆ. ಇವತ್ತು ನಾವು ಸಾಲ ಮನ್ನಾ ಮಾಡಿ, ಸಾಲ ಮನ್ನಾ ಮಾಡಿ ಅಂತ ಭಿಕ್ಷೆ ಕೇಳ್ತಾ ನಿಂತು. ನಮ್ಮ ಕರ್ನಾಟಕ ಸರ್ಕಾರದ ಬಡ್ಜೆಟ್, ವಾರ್ಷಿಕ ಬಡ್ಜೆಟ್ ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ. ಅದರಲ್ಲಿ ಎಂಟನೇ ಒಂದು ಭಾಗ ಅಂದ್ರೆ ಇಪ್ಪತ್ತೈದು ಸಾವಿರ ಕೋಟಿ ನಮ್ಮ ಬಡ್ಜೆಟ್ ಬರೋದು ಅಬಕಾರಿಯಿಂದ. ಗೊತ್ತಿದೆಲ್ಲ, ಅಬಕಾರಿಗೆ ಎಲ್ಲಿಂದ ಬರ್ತದೆ ದುಡ್ಡು? ಅಬಕಾರಿ ಕಚ್ಚಾ ಸಾಮಗ್ರಿ ಯಾವುದು? ಕಬ್ಬು, ಮೊಲಾಸಸ್, ಸ್ಪಿರಿಟ್ ಸ್ಪಿರಿಟ್ ಮಾಡೋದು. ಇಪ್ಪತ್ತೈದು ಸಾವಿರ ಕೋಟಿ ಇವತ್ತು ಸರ್ಕಾರಕ್ಕೆ ಕೊಡ್ತಿದ್ದಾರೆ ಅಂದ್ರೆ ಅದು ನಮ್ಮ ಕಬ್ಬು ಬೆಳೆಗಾರ. ಒಂದು ಟನ್ ಕಬ್ಬಲ್ಲಿ ಇಪ್ಪತ್ತೈದು full bottle whisky, rum, brandy ಇವೆಲ್ಲ ಮಾಡ್ತಾರಲ್ಲ, ಅದರಲ್ಲಿ ನಲ್ವತ್ತೆರಡು ಪರ್ಸೆಂಟ್ ಆಲ್ಕೋಹಾಲ್ ಇರುತ್ತೆ, ಸ್ಪಿರಿಟ್. ಆ ಸ್ಪಿರಿಟ್ ಎಪ್ಪತ್ತೈದು ಫುಲ್ ಬಾಟಲ್ಗೆ ಆಗಷ್ಟು ಸ್ಪಿರಿಟ್ ಒನ್ ಟನ್ ಕಬ್ಬಲ್ಲಿಂದ ತೆಗಿತಾರೆ. ಅಂದ್ರೆ ಒನ್ ಟನ್ ಕಬ್ಬಿಗೆ ಆಲ್ಮೋಸ್ಟ್ ರಮ್ಮು, ವಿಸ್ಕಿ, ಬ್ರಾಂಡಿ ಎಲ್ಲ ಇದೆಯಲ್ಲ, ಸಾವಿರ ರೂಪಾಯಿ ಇದೆ ಅಂದ್ರೆ ಆರ್ನೂರು ರೂಪಾಯಿ hundred and ten percent tax ಇದೆ ಅದಕ್ಕೆ. ಅಂದ್ರೆ ಅದ್ರ ಒರಿಜಿನಲ್ ಬೆಲೆ ನಾನೂರು ರೂಪಾಯಿ, ಆರ್ನೂರು ರೂಪಾಯಿ ಅದು ಟ್ಯಾಕ್ಸ್ ಇದ್ರಲ್ಲಿ ಹೋಗುತ್ತೆ. ಆ ದುಡ್ಡೇ ಕಲೆಕ್ಟ್ ಆಗಿ ಬರುವಂತದ್ದು. ಒನ್ ಟನ್ ಕಬ್ಬಿಗೆ ಮೂವತ್ತಾರು ಸಾವಿರ ರೂಪಾಯಿ ದುಡ್ಡನ್ನ ಸರ್ಕಾರ ದುಡಿತದೆ. ಇದರಲ್ಲಿ ಸಕ್ಕರೆಯಿಂದ ಜಿ ಎಸ್ ಟಿ ಇರ್ಬೋದು, ಸಕ್ಕರೆಯಿಂದ ಕೇಕ್ ಮಾಡ್ಬೋದು, ಸಕ್ಕರೆಯಿಂದ ಬಿಸ್ಕೆಟ್ ಮಾಡ್ಬೋದು, ಮತ್ತೊಂದು ಮಾಡ್ಬೋದು, ಇದೆಲ್ಲ ಜಿ ಎಸ್ ಟಿ ಇದೆಲ್ಲ ಸೇರಿದ್ರೆ ಒನ್ ಟನ್ ಕಬ್ಬಿಗೆ ಮೂವತ್ತಾರು ಸಾವಿರ ರೂಪಾಯಿ. ನಾನು ವಿತ್ ಲೆಕ್ಕ ಹೇಳ್ತಿರೋದು. ಸರ್ಕಾರ ಮಾಡೋದು. ಒಂದ್ ಎಕರೆಯಲ್ಲಿ ಐವತ್ತು ಟನ್ ಬೆಳಿ, ಐವತ್ತರಿಂದ ಅರವತ್ತು ಟನ್ ಬೆಳಿತೀವಿ ಆವರೇಜ್. ಆಲ್ಮೋಸ್ಟ್ ಇಪ್ಪತ್ತು ಲಕ್ಷ ರೂಪಾಯಿ ಸರ್ಕಾರ ಮಾಡೋದು. ನಾವು ಅವ್ರು ಹೇಳಿದ್ ಮಾಡ್ಕೊಂಡು ಭಿಕ್ಷುಕರಾಗಿ.
Organic Mandya.